ನಟ ದರ್ಶನ್ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಅವರಿಗೆ ಇದೀಗ ನಟ ದರ್ಶನ್ಗೆ ಸಂಕಷ್ಟ ಎದುರಾಗಿದೆ. ನಟ ದರ್ಶನ್ ವಿರುದ್ಧ ದೂರು ದಾಖಲಾಗಿದೆ. Darshan Belli ಪರ್ವದಲ್ಲಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಆಕ್ಷೇಪಾರ್ಹ ಪದ ಬಳಕೆ ಮಾಡಿರುವಂತಹ ಆರೋಪ ಇದೀಗ ನಟ ದರ್ಶನ್ ಅವರ ವಿರುದ್ಧ ಕೇಳಿ ಬಂದಿದೆ. ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ದಾರೆ ಜಯಶ್ರೀ ಎಂಬುವರು. ಒಕ್ಕಲಿಗರ ಗೌಡತಿಯರ ಸಂಘಟನೆಯಿಂದ ದೂರು ನೀಡಲಾಗಿದೆ. ಕಾವೇರಿ ಭವನದ ಮಹಿಳಾ ಆಯೋಗಕ್ಕೆ ಜಯಶ್ರೀ ಎಂಬುವರು ಕಂಪ್ಲೇಂಟ್ ನೀಡಿದ್ದಾರೆ. ಇವತ್ತು ಅವಳು ಇರ್ತಾಳೆ, ನಾಳೆ ಅವಳು ಇರ್ತಾಳೆ, ಹೋಗ್ರಿ ನಿಮ್ಮಜ್ಜಿನ್ ಬಡಿಯ ಎಂದಿದ್ರು ದರ್ಶನ್. ಈ ರೀತಿಯಾದಂತಹ ಹೇಳಿಕೆಯ ವಿರುದ್ಧ ಇದೀಗ ಜಯಶ್ರೀ ಎಂಬುವರು ದೂರನ್ನ ದಾಖಲು ಮಾಡಿದ್ದಾರೆ.
ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳೆ ಹೋಗ್ರೆ ನೀನು ಅಜ್ಜಿನ ಬಿಡೆ, ನಿಮ್ಗಳಿಗೆಲ್ಲ ತಲೆ ಕೆಡ್ಸ್ಕೊಂಡು ನಾನು ಯಾಕ್ರೆ ಕೂತ್ಕೊಳ್ಳಿ?
ಜಯಶಂಕರ್ ಜೇನು ಸಾಕಣೆ ಮಾಡಿ ವರ್ಷಕ್ಕೆ 3.5 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ನನಗೆ ನನ್ನ ಸಿನಿಮಾ, ನನ್ನ ಕೆಲಸ, ನನ್ನ ಮೇಲೆ ದುಡ್ಡು ಹಾಕ್ದಂಥ ನನ್ನ ನಿರ್ಮಾಪಕರು, ನನ್ನನ್ನು ಡೈರೆಕ್ಟ್ ಮಾಡೋಂಥ ನನ್ನ ಡೈರೆಕ್ಟ್ರು, ನನ್ನ ಟೆಕ್ನಿಷಿಯನ್ಗಳು, ಅವ್ರಿಗಷ್ಟೇ ನಾನು ಸೀಮಿತ. ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳೆ ಹೋಗ್ರೆ ನೀನು ಅಜ್ಜಿನ ಬಿಡೆ, ನಿಮ್ಗಳಿಗೆಲ್ಲ ತಲೆ ಕೆಡ್ಸ್ಕೊಂಡು ನಾನು ಯಾಕ್ರೆ ಕೂತ್ಕೊಳ್ಳಿ? ನನಗೆ ನನ್ನ ಸಿನಿಮಾ, ನನ್ನ ಕೆಲಸ, ನನ್ನ ಮೇಲೆ ದುಡ್ಡು ಹಾಕ್ದಂಥ ನನ್ನ ನಿರ್ಮಾಪಕರು, ನನ್ನನ್ನು ಡೈರೆಕ್ಟ್ ಮಾಡೋಂಥ ನನ್ನ ಡೈರೆಕ್ಟ್ರು, ನನ್ನ ಟೆಕ್ನಿಷಿಯನ್ಗಳು, ಅವ್ರಿಗಷ್ಟೇ ನಾನು ಸೀಮಿತ. ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳೆ ಹೋಗ್ರೆ ನೀನು ಅಜ್ಜಿನ ಬಿಡೆ, ನಿಮ್ಗಳಿಗೆಲ್ಲ ತಲೆ ಕೆಡ್ಸ್ಕೊಂಡು ನಾನು ಯಾಕ್ರೆ ಕೂತ್ಕೊಳ್ಳಿ? ನನಗೆ ನನ್ನ ಸಿನಿಮಾ, ನನ್ನ ಕೆಲಸ, ನನ್ನ ಮೇಲೆ ದುಡ್ಡು ಹಾಕ್ದಂಥ ನನ್ನ ನಿರ್ಮಾಪಕರು, ನನ್ನನ್ನು ಡೈರೆಕ್ಟ್ ಮಾಡೋಂಥ ನನ್ನ ಡೈರೆಕ್ಟ್ರು, ನನ್ನ ಟೆಕ್ನಿಷಿಯನ್ಗಳು, ಅವ್ರಿಗಷ್ಟೇ ನಾನು ಸೀಮಿತ. ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳೆ ಹೋಗ್ರೆ ನೀನು ಅಜ್ಜಿನ ಬಿಡೆ, ನಿಮ್ಗಳಿಗೆಲ್ಲ ತಲೆ ಕೆಡ್ಸ್ಕೊಂಡು ನಾನು ಯಾಕ್ರೆ ಕೂತ್ಕೊಳ್ಳಿ? ನನಗೆ ನನ್ನ ಸಿನಿಮಾ, ನನ್ನ ಕೆಲಸ, ನನ್ನ ಮೇಲೆ ದುಡ್ಡು ಹಾಕ್ದಂಥ ನನ್ನ ನಿರ್ಮಾಪಕರು, ನನ್ನನ್ನು ಡೈರೆಕ್ಟ್ ಮಾಡೋಂಥ ನನ್ನ ಡೈರೆಕ್ಟ್ರು, ನನ್ನ ಟೆಕ್ನಿಷಿಯನ್ಗಳು, ಅವ್ರು.
ಮೊನ್ನೆ Darshan Belli Parva ಅನ್ನುವಂಥ ಒಂದು ಕಾರ್ಯಕ್ರಮ ಏನು ನಡೀತಲ್ಲ, ಆ ಸಂದರ್ಭದಲ್ಲಿ ದರ್ಶನ್ ಅವರು ಆಡಿದಂಥ ಮಾತು ಸಾಕಷ್ಟು ಉದ್ವೇಗವಾಗಿ ಮಾತನಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಯಾವುದೋ ಒಂದು ವಿಚಾರವನ್ನ ನಾನು ಕೇರ್ ಮಾಡೋದು ಬರೀ ನನ್ನ ಆಕ್ಟರ್, ನನ್ನ ವೀಕ್ಷಕರಿಗೆ ಅಥವಾ ನನ್ನ ಡೈರೆಕ್ಟರ್ಗಳಿಗೆ, ನನ್ನ ಪ್ರೊಡ್ಯೂಸರ್ಗಳಿಗೆ ಮಾತ್ರ ಅಂತ ಹೇಳುವಂಥ ಒಂದು ಭರಾಟೆಯಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಸ್ವಲ್ಪ ಕೇವಲವಾಗಿ ದರ್ಶನ್ ಮಾತನಾಡಿದಂಥದ್ದು ಸಹಜವಾಗಿ ಹೆಣ್ಣು ಮಕ್ಕಳಿಗೆ ಇದು ಬೇಸರವನ್ನು ತರಿಸಿತ್ತು. ಇವತ್ತು ಇವಳು ಇರ್ತಾಳೆ, ನಾಳೆ ಇನ್ನೊಬ್ಳು ಇರ್ತಾಳೆ, ಆ ಥರದ್ದೊಂದು ತುಂಬ ಕೇವಲವಾಗಿ ದರ್ಶನ್ ಮಾತನಾಡಿದ್ದಾರೆ ಅನ್ನುವಂಥ ಒಂದು ವಿಚಾರ ಸಾಕಷ್ಟು ಸದ್ದು ಮಾಡಿತ್ತು. ಈಗ ಅದೇ ವಿಚಾರವನ್ನು ಇಟ್ಕೊಂಡು ಮಹಿಳಾ ಆಯೋಗಕ್ಕೆ ಈಗ ದೂರನ್ನ ಕೂಡ ದಾಖಲು ಮಾಡಲಾಗಿದೆ.
ಸೊ ಈಗ ಜಯಶ್ರೀ ಅನ್ನೋರು ಹೋಗಿ ಈಗ ದೂರನ್ನ ದಾಖಲು ಮಾಡಿದ್ದಾರೆ. ಮಹಿಳಾ ಆಯೋಗಕ್ಕೆ ಕೊಟ್ಟಿರುವಂತಹ ಒಂದು ದೂರಿನಲ್ಲಿ ಅವರು ತಿಳಿಸಿದ್ದಾರೆ, ಹೆಣ್ಣು ಮಕ್ಕಳ ಬಗ್ಗೆ ತುಂಬಾ ಆಕ್ಷೇಪಾರ್ಹವಾಗಿ ಅವಹೇಳನಕರವಾಗಿ ದರ್ಶನ್ ಅವರು ಮಾತನಾಡಿದ್ರೆ ಇವ್ರ ಬಗ್ಗೆ ಕ್ರಮ ತಗೋಬೇಕು ಇವ್ರ ವಿರುದ್ಧ ಅನ್ನುವಂಥದ್ರ ಬಗ್ಗೆನೂ ಕೂಡ ಅವರು ತಮ್ಮ ಕಂಪ್ಲೇಂಟ್ನಲ್ಲಿ ತಿಳಿಸಿದ್ದಾರೆ. ಕಾವೇರಿ ಭವನದಲ್ಲಿರುವಂತಹ ಮಹಿಳಾ ಆಯೋಗಕ್ಕೆ ಹೋಗಿ ಇವತ್ತು ಗೌಡತಿಯರ ಸಂಘಟನೆ ಅನ್ನುವಂಥ ಒಂದು ಸಂಘಟನೆ ಏನಿದೆಯಲ್ಲ, ಸೊ ಅದರಿಂದಾಗಿ ಈಗ ಆ ಸಂಘಟನೆಯಿಂದ ಈಗ ಒಂದು ಕಂಪ್ಲೇಂಟ್ ಕೂಡ ಲಾಡ್ಜ್ ಆಗಿದೆ. ಮೊನ್ನೆ ಮೊನ್ನೆ ಅಷ್ಟೇ ಉಮಾಪತಿ ಗೌಡ ಅವರ ವಿರುದ್ಧನೂ ಕೂಡ ಅವ್ರು ಮಾತನಾಡಿ ಒಂದಷ್ಟು ವಿವಾದವನ್ನ ಮೈ ಮೇಲೆ ಹೇಳ್ಕೊಂಡಿದ್ರು. ರೇಣುಕಾ ಅಂತ ಒಬ್ಬರಿದ್ದಾರೆ, ಗೌಡತಿಯರ ಸಂಘದ ಮುಖ್ಯಸ್ಥರು, ಮಾತಾಡೋಣ. ರೇಣುಕಾ ಅವರೇ, ಏನ್ ಕಂಪ್ಲೇಂಟ್ ಕೊಟ್ಟಿದ್ದೀರಿ ನೀವು? ಕಂಪ್ಲೇಂಟ್ ಅಲ್ಲಿ ಏನ್ ಹೇಳಿದಿರಿ ಈಗ?
ಸರ್, ಇವಾಗ ನಾವು ಕಂಪ್ಲೇಂಟ್ ಅಲ್ಲಿ ಏನ್ ಹೇಳಿದೀವಿ ಅಂದ್ರೆ, ಈಗ 25ನೇ ವರ್ಷದ ಒಂದು ವಾರ್ಷಿಕೋತ್ಸವ ನಡೆಯುತ್ತೆ ಶ್ರೀರಂಗಪಟ್ಟಣದಲ್ಲಿ.
ಹ್ಮ್
ಆ ಒಂದು ಜಾಗದಲ್ಲಿ ವೇದಿಕೆ ಮೇಲೆ, ಅಂತ ದೊಡ್ಡ ವೇದಿಕೆ ಮೇಲೆ ಸ್ವಾಮೀಜಿಗಳು ಇರ್ತಾರೆ, ಸಂಸದೆ ಸುಮಲತಾ ಅವರು ಇರ್ತಾರೆ, ಹಲವಾರು ಗಣ್ಯರು ಇರ್ತಾರೆ, ಸಾವಿರಾರು ಜನ ಅಭಿಮಾನಿಗಳು ಇರ್ತಾರೆ.
ಹ್ಮ್
ಒಬ್ಬ ನಾಯಕ ನಟನಾದವನು ಹೇಳ್ತಾನೆ, ಒಬ್ಳು ಬರ್ತಾಳೆ ಒಬ್ಳು ಹೋಗ್ತಾಳೆ, ಅವಳ ಅಜ್ಜಿನ ಬಡಿಯ ಅಂತ ಕೇಳ್ತಾರೆ.
ಹ್ಮ್
ಈ ವಿಷಯನ ಯಾವ ಉದ್ದೇಶದಿಂದ ಹೇಳಿದ್ರು? ಆ ವೇದಿಕೆನಲ್ಲಿ ಈ ಪದ ಬಳಕೆ ಸರಿ ಇತ್ತ? 25ನೇ ವರ್ಷದ ವಾರ್ಷಿಕೋತ್ಸವಕ್ಕೂ ಈ ಪದಕ್ಕೂ ಅರ್ಥನ ಅವ್ರ ವಿವರಣೆಯನ್ನ ನಾವು ಕೇಳ್ತಾ ಇದೀವಿ. ಇದನ್ನ ಯಾಕೆ ಹೇಳಿದ್ರಿ ನೀವು ಅಂತ ಅನ್ಬಿಟ್ಟು.
ಹ್ಮ್
ಹಿಂದೆ ಈಗಾಗ್ಲೇ ಈತ ಹೆಂಡತಿ ಮೇಲಿನ ಹಲ್ಲೆಯಿಂದಾಗಿ ಕಂಪ್ಲೇಂಟ್ ಕೂಡ ಪಡ್ಕೊಂಡಿದ್ರು, ಕಂಪ್ಲೇಂಟ್ ಕೊಟ್ಟು ಜೈಲು ಪಾಲಾಗಿದ್ರು. ಮತ್ತೆ ಈಗಾಗಲೇ 1.5 ವರ್ಷದ ಹಿಂದೆ ಒಂದು ಪದ ಸಾರ್ವಜನಿಕವಾಗಿ ಅವರು ಹೇಳ್ತಾರೆ, ಅದೃಷ್ಟ ದೇವತೆ ಏನಾದ್ರೂ ನಿಮ್ಮ ಮನೆ ಬಾಗಿಲಿಗೆ ಬಂದ್ರೆ ಬಟ್ಟೆಯನ್ನ ಬಿಚ್ಚಿ ಆಕೆನ ಕೂಡ ಹಾಕ್ಕೊಡಿ, ಬೆಡ್ರೂಮ್ ಅಲ್ಲಿ ಕೂಡ ಹಾಕೊಳ್ಳಿ ಅಂತ ಹೇಳ್ತಾರೆ.
ಹ್ಮ್
ಆ ಒಂದು ಹೇಳಿಕೆ ಹೆಣ್ಣು ಮಕ್ಕಳಿಗೆ ಮುಜುಗರ ತರಿಸುವಂಥದ್ದು. ದಯವಿಟ್ಟು ಇದನ್ನ ನೋಟ್ ಮಾಡಿ.
ಓಕೆ ಓಕೆ
ಇದು ಮುಜುಗರ ತರಿಸುವಂತ ಪದಗಳನ್ನ ಈತ ಒಬ್ಬ ನಾಯಕ ನಟನಾಗಿ ಬಳಸ್ತಾ ಬಂದ್ರೆ, ಇವತ್ತು ಆ ಮಾತು ಇವಳು ಬರ್ತಾಳೆ ಇವಳು ಹೋಗ್ತಾಳೆ, ಇವಳು ಬರ್ತಾಳೆ ಅವಳು ಹೋಗ್ತಾಳೆ ಅನ್ನೋ ಪದ ಟ್ರೋಲ್ ಆಗಿದೆ.
ಹ್ಮ್ ಹ್ಮ್
ಈ ಪದಗಳನ್ನ ಟ್ರೋಲ್ನ ನಾವು ಹೆಣ್ಣು ಮಕ್ಕಳು ಹೇಗೆ ಸಹಿಸ್ಕೊಬೇಕು, ಇದಕ್ಕೆ ಏನು ವಿವರಣೆ ಕೊಡ್ತಾರೆ ಅವರು ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿ ಮಹಿಳಾ ಆಯೋಗಕ್ಕೆ, ಯಾಕೆಂದ್ರೆ ಸೆಲೆಬ್ರಿಟಿಗಳನ್ನ ನಾವು ನೇರವಾಗಿ ಹೋಗಿ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ, ಮಹಿಳಾ ಆಯೋಗದ ಮುಖಾಂತರ ನಾನು ಇದನ್ನ ಅವರಿಗೆ ತಲುಪಿಸ್ಬೇಕು ಅಂತ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ಸರ್.
ಹ್ಮ್ ಓಕೆ, ಈಗ ಅಂದ್ರೆ ಏನ್ ಈಗ ದರ್ಶನ್ ವಿರುದ್ಧ ಏನ್ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸ್ತೀರಿ ನೀವು?
ಸೂಕ್ತ ವಿಚಾರಣೆ ಮಾಡಿ ಮಹಿಳೆಯರ ಕ್ಷಮೆನೂ ಕೂಡ ಕೇಳಬೇಕು ಸರ್. ಅವರು ಸೂಕ್ತ ಇದಕ್ಕೆ ವಿವರಣೆ ಕೊಡಬೇಕು, ಮತ್ತೆ ಮಹಿಳೆಯರ ಕ್ಷಮೆಯನ್ನ ಕೇಳಬೇಕು, ಮತ್ತೆ ವೈಯಕ್ತಿಕವಾಗಿ ಬದಲಾಗಬೇಕು.
ಹಾಂ
ಅವರು ಹೆಣ್ಣು ಮಕ್ಕಳನ್ನು ನೋಡೋ ದೃಷ್ಟಿಕೋನ ಚೀಪ್ ಆಗಿರಬಾರ್ದು.
ಹ್ಮ್
ಯಾಕೆಂದ್ರೆ ಚೀಪ್ ವರ್ಡ್ಗಳನ್ನ ಯಾವತ್ತು ಇವತ್ತು ಇವರು ಉಪಯೋಗಿಸಿದ್ರೆ ಇವರ ಸಾವಿರಾರು ಅಭಿಮಾನಿಗಳು ಇವ್ರನ್ನ ಫಾಲೋವರ್ಸ್ ಇರ್ತಾರೆ, ಫಾಲೋ ಮಾಡ್ತಾರೆ. ಇವರು ಸಮಾಜಕ್ಕೆ ಸಂದೇಶವನ್ನು ಏನ್ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾನು ಹೇಳ್ತಾ ಇದ್ದೀನಿ ಸರ್.
ಓಕೆ, ಅಂದ್ರೆ ಬಹುಶಃ ಇವ್ರು ಹೇಗಾಗ್ಬಿಡುತ್ತೆ ಅಂದ್ರೆ ಸಿನಿಮಾಗಳಲ್ಲಿ ಡೈಲಾಗ್ ಹೊಡಿತಾರಲ್ಲ, ಅಲ್ಲಿ ಸಿನಿಮಾಗಳಲ್ಲಿ ಚಪಾಳೆ ಬೀಳುತ್ತೆ ಥಿಯೇಟ್ರಲ್ಲಿ ಅಂತ ಹೇಳ್ಬಿಟ್ಟು ಹಿಂಗೆ ವೇದಿಕೆಯಲ್ಲೂ ಬಂದು ಮಾತಾಡಿದಾರೆ ಅನ್ಸುತ್ತೆ.
ಅಲ್ವಾ?
ಹೌದೌದು.
ಬಟ್ ಬಹಿರಂಗವಾಗಿ ಒಂದು ವೇದಿಕೆ ಮೇಲೆ ಹಿಂಗೆ ಮಾತಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ?
ಅಲ್ಲ, ಆ ಥರ ಅಂತಲ್ಲ ಸರ್. ಹೌದೌದು ಸರ್.
ಸಿನಿಮಾಗಳಲ್ಲಿ ಬೇರೆ, ಸಿನಿಮಾಗಳಲ್ಲಿ ಯಾವುದೋ ಒಂದು ಕ್ಯಾರೆಕ್ಟರ್ ನಿಭಾಯಿಸ್ತಾ ಇರ್ತಾರೆ, ಆ ಕ್ಯಾರೆಕ್ಟರ್ ಬಗ್ಗೆ ಏನೋ ಹೇಳ್ತಾರೆ, ಅಲ್ಲಿ ಇನ್ನೊಂದೇನೋ ಕೌಂಟರ್ ಡೈಲಾಗ್ ಬರುತ್ತೆ, ಅದು ಬೇರೆ.
ಹೌದು
ಬಟ್ ಈ ರೀತಿ ಬಹಿರಂಗ ಒಂದು ಸಮಾವೇಶದಲ್ಲಿ ನಿಂತ್ಕೊಂಡು ಹಿಂಗೆಲ್ಲ ಮಾತಾಡುವಾಗ ಯಾರೋ ಬೇರೆ ಯಾರನ್ನೋ ಒಂದು ಮೆಚ್ಚಿಸುವಂಥ ಒಂದು ಭರಾಟೆಯಲ್ಲಿ ಈ ಥರದೆಲ್ಲ ಲೂಸ್ ಟಾಕ್ ಮಾಡುವಂಥದ್ದು ಸರಿಯಲ್ಲ ಅಂತ ಹೇಳಿ.
ಹೌದೌದು ಹೌದೌದು ಹೌದೌದೌದು. ಯಾಕೆ ಅಂತಂದ್ರೆ ಈ ಮಾತುಗಳು ನೋಡಿ ಸರ್, ಈ ಫಾಲೋವರ್ಸ್ ಏನ್ ಮಾಡ್ತಾರೆ, ಇಂಥವನ್ನ ಬೇಗ ಇದ್ ಮಾಡ್ಕೊಂತಾರೆ.
ಹ್ಮ್
ಹೆಣ್ಮಕ್ಳನ್ನ ಚೇಡ್ಸೋ ಅಂತ ವಿಷಯ ಆಯ್ತು ಇದು. ಈ ಒಬ್ಳು ಬರ್ತಾಳೆ, ಒಬ್ಳು ಹೋಗ್ತಾಳೆ, ಅವಳ ಅಜ್ಜಿನ ಬಡಿ ಅನ್ನೋದು ಒಂದು ಹೆಣ್ಮಕ್ಳನ್ನ ಚೇಡ್ಸೋ ತರದ ಮಾತಾಯ್ತು.
ಹ್ಮ್ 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 ಹ್ಮ್
ಅದಕ್ಕೆ ಅವರು ಸ್ಪಷ್ಟನೆಯನ್ನ ಕೊಡ್ಲೇಬೇಕು, ಸ್ಪಷ್ಟನೆ ಕೊಡ್ಬೇಕು ಅವರು ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್.
ಓಕೆ ಓಕೆ ಸರಿ ರೇಣುಕಾ ಅವರೇ, thank you ನಮ್ಮ ಜೊತೆ ಮಾತನಾಡಿದ್ರಿ. ಇದು ರೇಣುಕಾ ಅವರ ಒಂದು ಮಾತುಗಳು. ಈ ಥರದೊಂದು ಲೂಸ್ ಟಾಕ್ ಅವರು ಮಾಡಿದ್ದಾರೆ, ಜೊತೆಗೆ ಮುಜುಗರ ತರುವಂತಹ ಒಂದು ಮಾತುಗಳನ್ನು ಆಡಿದ್ದಾರೆ. ಹೆಣ್ಣು ಮಕ್ಕಳಿಗೆ ಎಲ್ರಿಗೂ ಕೂಡ ನಮಗೆ ನೋವಾಗಿದೆ. ಬಹಿರಂಗ ಕ್ಷಮೆಯನ್ನ ಯಾಚಿಸಬೇಕು ದರ್ಶನ್ ಅವರು, ತಿದ್ಕೋಬೇಕು, ಬದಲಾಗಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ರೇಣುಕಾ ಅವರು ಆಗ್ರಹಿಸಿದ್ದಾರೆ. ಏನು ಹೇಳಿದ್ರು ದರ್ಶನ್ ಅವತ್ತು ಆ ಬೆಳ್ಳಿ ಪರ್ವದಲ್ಲಿ, ಮತ್ತೊಮ್ಮೆ ಕೇಳೋಣ.
ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳೆ ಹೋಗ್ರೆ ನೀನು ಅಜ್ಜಿನ ಬಿಡೆ, ನಿಮ್ಗಳಿಗೆಲ್ಲ ತಲೆ ಕೆಡ್ಸ್ಕೊಂಡು ನಾನು ಯಾಕ್ರೆ ಕೂತ್ಕೊಳ್ಳಿ? ನನಗೆ ನನ್ನ ಸಿನಿಮಾ, ನನ್ನ ಕೆಲಸ, ನನ್ನ ಮೇಲೆ ದುಡ್ಡು ಹಾಕ್ದಂಥ ನನ್ನ ನಿರ್ಮಾಪಕರು, ನನ್ನನ್ನು ಡೈರೆಕ್ಟ್ ಮಾಡೋಂಥ ನನ್ನ ಡೈರೆಕ್ಟ್ರು, ನನ್ನ ಟೆಕ್ನಿಷಿಯನ್ಗಳು, ಅವ್ರಿಗಷ್ಟೇ ನಾನು ಸೀಮಿತ. ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳೆ ಹೋಗ್ರೆ ನೀನು ಅಜ್ಜಿನ ಬಿಡೆ, ನಿಮ್ಗಳಿಗೆಲ್ಲ ತಲೆ ಕೆಡ್ಸ್ಕೊಂಡು ನಾನು ಯಾಕ್ರೆ ಕೂತ್ಕೊಳ್ಳಿ? ನನಗೆ ನನ್ನ ಸಿನಿಮಾ, ನನ್ನ ಕೆಲಸ, ನನ್ನ ಮೇಲೆ ದುಡ್ಡು ಹಾಕ್ದಂಥ ನನ್ನ ನಿರ್ಮಾಪಕರು, ನನ್ನನ್ನು ಡೈರೆಕ್ಟ್ ಮಾಡೋಂಥ ನನ್ನ ಡೈರೆಕ್ಟ್ರು, ನನ್ನ ಟೆಕ್ನಿಷಿಯನ್ಗಳು.